ಈಗ ಪದಗಳು ಬಂದವು ಪ್ಯಾರ್ಗೇ ಆಗಿಬಿಟ್ಟೈತೆ ನಮ್ದಕ್ಕೆ ಪ್ಯಾರ್ಗೇ ಆಗಿಬಿಟ್ಟೈತೆ ಇಂಥ ಪದಗಳು ಬಂದವು ಆ ಹಂತಿ ಪದ ಪದ ಡೊಳ್ಳಿನ ಪದ ಭಾಳ ಚಂದ ಚಂದ ಪದ ಹಾಡ್ತಿದ್ರು ಅಂಥ ಪದಗಳನ್ನು ಕೇಳೋದಕ್ಕೆ ಪದದೊಳಗೆ ಒಂದು ಶಕ್ತಿ ಐತೆ ಈ ಜಾಣ ಎಷ್ಟು ಶಕ್ತಿ ಐತೆ గండ హెండర ఉణువ ప్రీతి తితిపత్సీ హర్ద హ హోం ఊటల్ ఆశ దిందగా కొట్ట కయ్యాక గంట హా వెసి గోధి గొంపిన కై సేర అంగి తోడ సేరసి గోధి సకీ బ్యాడగ్తో ఇట్టర ముందు గణసి తుంబ తాణలో ఉటి ఏసట్టి నెన హెంతి బలసిట్టి కొడకొచ్చింగ జీరిగింఠి హాకీ హోదా అంగడి కారీ ಮಣಿಗೆ ಬಂದ ಆಳದ ನೋಡ್ತಾನೆ ಅಂಗಡಿ ತೇರು ತರಿಸಿ ಸಾಥವಿಲ್ಲಣ ಉಣವ ಪಸಂದ ಗಂಡ ಹೆಂಡತಿ ಉಣವ ಪ್ರೀತಿಲಿ ತಿದ್ಬತ್ತಿಸಿ ಹೊರದ ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ ಅವಗಾಡ ಹೆಂತಿ ಬೆಳತನ ಎದ್ದು ಅಡಿಗೆ ಮಾಡತಾಳ ಹಂದಿ ಗುಣ್ಣಿ ಅಂತ ಹೊಂದಿಸಿ ಇಟ್ಟಾಳ ಮುಂಜಾನೆ ಮುರ್ಕೊಡಬ ಮಂದ್ಯಾಗ ಕೂತ್ಕಂಡು ಅಂಜಿ ಅಂಜಿ ಕರುತ್ತಾಳ ಪೂಜೆ ಮಾಡಿ ಉಣುವ ಅಂತ ಪೂಜೆ ಮಾಡೋದು ಪುರುಷತ್ಗಿಲ್ಲದ ಹೊಸ ಹಾಗೇನಗಾಬ ಗಂಗಾಳದಾಗ ತಂದ ಇಟ್ಟಳ ಒಂದು ಕಡುಬ ನೋಡು ತಾನು ಕಣ ತುಂಬ ಏಸಿ ಹೆಂಗಸ ಏಸರ ಮಾಡಿ ಹಾಕ ಇನ್ನೊಂದ ಮಾಡಬೇಕಿಗೆ ಎರಡ ತಂದ ಒಂದ ತಿಂದ ಹೋದ ಸುಮಣ ಒಂದು ಎರಡು ಅಂತ ಜಗಳ ಮಾಡ್ತಾರೆ ಕಣಿವಿನ ಮ್ಯಾಲೆ ಆಸಿ ಹೊರದು ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ ಗಂಡ ಹೆಂಡತಿ ಇಬ್ರು ತಗಣಿಚ್ಚಿ ಕಡುಕೊಲೆ ಹೋಗಿ ಮಣಗುನ ಈ ಸಂದರಿಗೊಂದ ಈ ಸಂದದವ್ರಿಗೆ ಎರಡ ನೆರಮಣಿ ಮುದುಕಿ ಬೆಂಕಿಗೆ ಬಂದಾಳು ಏನು ಮಾಡ್ತೀರಿ ತಂಗಿ ಅಂತ ಹತ್ತೊಂದು ಎತ್ತೊಂದು ಸತ್ತಂಗ ಬಿತ್ತವ ಯಾರೂ ಬಡದ ಚೇಲಿದಂಗೆ ಹತ್ತೊಂದು ಎತ್ತೊಂದು ಬಡದ ಚೆಲ್ ಮುದುಕಿ ಓಡಿ ಹೋಗಿ ಹೇಳ್ತಾಳೆ ಗೌಡ ಕುಲಕರ್ಣಿಯಾರ ಮುಂದ ಕಳ್ಳಿ ಗಡ್ಗೆ ಕಟ್ಟಿ ಕೈಗಾಲ ಕಟ್ಟಿ ಹೊತ್ತಾರ ಹೊರೆಯಾರ ತಿರ್ಗ ಮುರುಗಗೋಳ ದಿಮ್ಮ ಬಡ ಹೊತ್ತಾರ ಯಗೋಳ ಮುಂದ ಸುತ್ತಲಿಗೆ ಹಚ್ಚಿದಾರ ಉರಿ ತಲೆ ಒಡು ತನಕ ಕುಂದ್ರದ ಬತ್ತು ದುರ್ಗ್ಯಾ ಮರಿಯಾಗ ಬಿರಿ ಅಂಗದೊಳಗ ಸಂಘಟ ಆದ ಮೇಲೆ ಎದ್ದವು ಬಡ್ಕೊಂತ ಒಂದು ಎರಡು ಅಂತ ಆಸೆ ಬಂದು ನೋಡುತ್ತೆ ಕಡುಬಿನ ಬಾಲಿ ಆಸೆ ನಾಯಪ್ಪನವರು ನ್ಯಾರ್ಯ ಮಾಡಿ ತಿಂದು ಹೋಗ್ಯಾರೋ ಹೇಳ್ತಾ ಗ್ರಂಡ ಹೆಂಡತಿ ಹರಿದು ಹಂಚ್ಕೊಂಡು ಊಟ ಮಾಡಲಿಲ್ಲ ಅನ್ನೋದಕ್ಕೆ ಇಂಥದ್ದೊಂದು ಪದ ನಮ್ಮ ಜಾನಪದವ್ರು ಕಟ್ಟಿದ್ದು ನಮ್ಮ ಜಾನಪದವ್ರು ಕಟ್ಟಿದ್ದು ಬದುಕಂದ್ರೆ ಹೆಂಗಿರ್ಬೇಕಂದ್ರೆ ಎಲ್ಲರೂ ಸರ್ವಧರ್ಮದವ್ರು ಒಂದಾಗಿ ಪ್ರೀತಿಲಿ ಬಾಳಿ ಬದುಕ್ರಿ ಎಲ್ಲ ದೇವರ ಯಾರಿಗೂ ಜಗಳಾಡೋತ್ ಹೇಳಿಲ್ಲ ಯಾರಿಗೂ ಬಡದಾಡತ್ತೆ ಹೇಳಿಲ್ಲ ಚೆನ್ನಾಗಿ ಪ್ರೀತಿಲೆ ಬಾಳಿ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕರೆಸಿ ಯಾಕಂದ್ರೆ ನಾನು ನಾಳೆ ಮುಂಜಾನೆ ಈ ಮುದುಕಿನ ಮೇಲೆ ಸಿಟ್ಟು ಬಂದ ಅದು ಹ್ಞೂ ಮುಂಜಾನೆ ಅದು ಕರ್ಕೊಂಡು ಬಂದು ಕುಂದ್ರಸಿ ನಾನು ಏನು ಮಾಡೋದು ಯಾವಾಗ ಬಿಡ್ತಾನ ನೋಡಾಕತ್ತೀರಿ ನಾ ಬರ ಧಾರವಾಡಕ್ಕೆ ಹೋಗ್ಬೇಕು ಅದಕ್ಕೆ ನಾನು ಕೈ ಬಿಡಬೇಕು ಅಂತ ಹೇಳಿ ಅವ್ರಿಗೆ ವೇದಿಕೆ ಮೇಲೆ ಆಶ್ಚರ್ಯರಾದ ಗಣ್ಯ ಮಾನ್ಯರಿಗೂ ಇವತ್ತಿನ ಕಾರ್ಯಕ್ರಮದ ಕಾರ್ಯಕರ್ತಕರಾದಂಥ ರಾಮಲಿಂಗೇಶ್ವರ ಅಜ್ಜನವರಿಗೂ ಈ ಊರಿನ ಎಲ್ಲ ಹಿರಿಯರಿಗೂ ತಾಯಂದಿರಿಗೂ ನನ್ನ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಒಂದು ಮೂವತ್ತಾರ ವರ್ಷ ಈ ಕಾರ್ಯಕ್ರಮ ಮಾಡ್ಯಾರಲ್ಲ ರಾಮಲಿಂಗೇಶ್ವರ ಅವರಿಗೆ ಆಯುಷ್ಯ ಆರೋಗ್ಯ ಭಾಗ್ಯ ಮೊದಲು ಕೊಡಲಿ ಅಂತೇಳಿಬೇಡ್ಕೊತಾರೆ ಯಾಕಂದರೆ ಒಂದು ಇಲ್ಲಿ ತಕ್ಕ ಎಲ್ಲ ಯುವಕರು ಇಂಥ ಸತ್ಕಾರ್ಯದಾಗ ಭಾಗವಹಿಸಲ್ಲ ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ ಮತ್ತು ಇದನ್ನೆಲ್ಲ ನೋಡಾಕ ಇದನ್ನೆಲ್ಲ ನೋಡಾಕ ಎಲ್ಲ ತಾಯಿಗಳು ಎಷ್ಟು ಶಾಂತ ರೀತಿಯಿಂದ ಕುಂದಿಲ್ಲ ನಿಮಗೂ ಆದಿಯವರ ಆಯ್ಯ ಆರೋಗ್ಯ ಸಂಪತ್ತು ಕೊಡಲಿ ಯಾಕಂದರೆ ಎಲ್ಲಾರದು ಒಂದ ಜಗಳನೋ ಈ ಲೋಕದಾಗ ಎಲ್ಲಾರದು ಒಂದ ಜಗಳನೋ ಸಣ್ಣವ್ರಿದ್ದಾಗ ಆಟದ ಜಗಳ ಹರ್ಯಕ್ಕೆ ಬಂದ ಮೇಲೆ ಪ್ರೀತಿ ಜಗಳ ಹಂದ್ರದಾಗ ಬೀಗರು ಜಗಳ ಬಾಳೆದಾಗ ಹಿಂಡ್ತಿ ಜಗಳ ಎಲ್ಲಾರ್ದು ಒಂದ ಜಗಳನೋ ಈ ಲೋಕದಾಗ ಎಲ್ಲಾರದು ಒಂದ ಜಗಳೋ ಕುರ್ದೊಡ್ಡಾಗ ಕುರುಬರು ಜಗಳ ಹೊಲದೊಡ್ಡಾಗ ರೈತರ ಜಗಳ ತಕ್ಕಡಿ ಒಳಗೆ ಶಟ್ಟರ್ ಜಗಳ ನೂಲಿನಾಗ ಜಾಡ್ರ ಜಗಳ ಬಂಗಾರೊಳಗ ಪತ್ತರ ಜಗಳ ಎಲ್ಲಾರದು ಒಂದ ಜಗಳಾನು ಈ ಲೋಕದಾಗ ಎಲ್ಲಾರದು ಒಂದ ಜಗಳಾನು ಕಚೇರಿಯಾಗ ಪೊಲೀಸರ ಜಗಳ ಕೋರ್ಟ್ನಾಗ ವಕೀಲರ ಜಗಳ ಅಸೆಂಬ್ಲಿ ಒಳಗೆ ಎಮ್ ಎಲ್ ಎ ಜಗಳ ಶಾನರ್ ಜಗಳ ಮಾತಿನಾಗ ದಡ್ಡರ ಜಗಳ ಬಡ್ಗಿ ಒಳಗೆ ಎಲ್ಲಾರದು ಒಂದ ಜಗಳಾನು ಈ ಲೋಕದಾಗ ಎಲ್ಲಾರದು ಒಂದ ಜಗಳ ಅಂತ ಹೇಳ್ತಾ ಜಗಳ ಜಗಳಿಲ್ಲದ ಮಣಿ ಒಂದೂ ಇಲ್ಲ ಪ್ರೀತಿ ಇಲ್ಲದ ಮನಸ್ಸು ಇಲ್ಲದ ಇಲ್ಲದ ಇಲ್ಲ ಇಲ್ಲ ಜಗತ್ತಿನಾಗ ಪ್ರೀತಿನೇ ಈ ಜಗದ ಆಧಾರ ಸ್ತಂಭ ಮತ್ತು ಒಂದು ನೀವೆಲ್ಲ ತಾಯಿಗಳು ಮರ ಹೂವು ಕಾಯಿ ಹಣ್ಣ ಬಿಡಬೇಕಾದ್ರೆ ಅದಕ್ಕೆ ಯಾರು ಆಸರು ಅಂದ್ರೆ ಅದಕ್ಕೆ ಯಾರು ಆಸರು ಅಂದ್ರೆ ಮರಕ್ಕೆ ಬೇರಿನ ಆಸರ ಮರಕ್ಕೆ ಬೇರಿನ ಆಸರ ಸಂಸಾರ ಬಾಳೋಕೆ ತಾಯಿಗಳ ಆಸರ ನೀವು ಚೆನ್ನಾಗಿ ಇದ್ರಿ ಅಂದ್ರೆ ಒಲೀ ಸುದ್ದಿರ್ತಂದ್ರೆ ತಲೆ ತಾವ ಸುದ್ದಿರ್ತಾವೆ ಮತ್ತು ತಲೆ ಗಂಗಾಳ ಚರ್ವಿ ಸಪ್ಪಳ ಅದು ಗಂಡ ಅಂಗಡಿ ಕಡೆ ಹೋಗಿಬಿಡ್ತಾನೆ ಅದಕ್ಕೆ ಎಲ್ಲರೂ ಶಾಂತ ರೀತಿಯಿಂದ ಒಳಗೆ ಎಲ್ಲ ತಾಯಿಗಳು ತಾಯಿಗಳೇಗಾರ ಓಡಿ ಹೋಗಲು ಬೇಡ ಗಾಡಿ ಜಿಗಿಯಲ್ಲಿ ಬೇಡ ಗಾಡಿಯ ತೆಳಗ ತಿಳಿ ನೀರು ಗಾಡಿಯ ತೆಳಗ ತಿಳಿ ನೀರು ತಿಳ್ದಂಗೆ ತಿಳ್ಕೋರಿ ನಿಮ್ಮ ಮನದಾಗ ಹಾತರಿಕೆ ಹಸರಾಣಿ ನೀ ಉತ್ತರಾಣಿ ನನ್ನ ಬೇದಾಕಿ ಪತ್ರೋಳಿ ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದ ರತ್ನದಲ್ಲಾಗಿ ಹೊಳದೇನು ತಾಯಿಯವ್ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ ಭೀಮಾರತಿ ಎಂಬು ಹೊಳಿಯಾಗ ಭೀಮಾರತಿ ಎಂಬು ಹೊಳಿಯಾಗ ಬಿಚ್ಚಿದ್ರ ಮಾದನಿ ಉಂಡ್ಯಾಗ ಮಲಿಯಾಗ ತಾಯಿ ಮಕ್ಕಳ ಜೋಡ ತಾಳಿ ತಾಳಿಸ್ವಾಮನ ಜೋಡ ನಾನು ನಮ್ಮವ್ವ ಜೋಡ ನಾನು ನಮ್ಮವ್ವ ಸರಜೋಡಿಲಿ ಬರುವಾಗ ಬಾಗಾ ಬಾಯಿ ಬಿಡುತ್ತಾರೆ ಎಷ್ಟು ಅದ್ಭುತದ ಮಾತನ್ನು ನನ್ನ ತಾಯಿಗಳು ಆವಾಗ ಬೀಸು ಕಲ್ಯಾಗ ಹಾಡ್ತಿದ್ರು ಬೀಸು ಕಲ್ಯಾಂಗೆ ಹಾಡ್ತಿದ್ರು ಹೆಂಗಂದ್ರೆ ಹೆಣ್ಣೊಂದ ಹಾಡದೀನಿ ಬಣ್ಣದ ಗೌರಿನ ಅನ್ಯರಿಗೆ ಹೆಂಗೆ ಕೊಡಲೆವ ಅನ್ಯರಿಗೆ ಹೆಂಗೆ ಕೊಡಲೆವ ನನ್ನ ಮಗಳ ಬೆನ್ನಿಲು ಬಿದ್ದ ತಮ್ಮಗೆ ದಾರಿ ಎರಡ್ದೇನು ಅರಸನ ಮೇಯ್ ಹಾಕಿ ಸರ್ಪಣಿ ಕಾಲಾಕಿ ಹಾಕಿ ಅರಸನ ಗೂಡ ಬರ್ತಾವ ನನ್ನ ಮಗಳ ಪಾರ್ವತಿ ಶಿವಗೆ ಬಲ ಜೋಡ ಮಗಳು ಹಳೆಯ ಮಣಿಗೆ ಬಂದ್ರೆ ಆ ಹೆಣ್ಮ ತಾಯಿ ಅಕೃತಿ ಕೃತಿ ಹೆಂಗೆ ನೋಡ್ತಾಳಂದ್ರೆ ಅರಸನ ಮೇಯ್ ಹಾಕಿ ಸರ್ಪಣಿ ಕಾಲು ಹಾಕಿ ಗೂಡ ಬರ್ತಾಳ ನನ್ನ ಮಗಳ ಪಾರ್ವತಿ ಶಿವಂಗೆ ಬನಸೋಳು ಎಷ್ಟು ಅದ್ಭುತದ ಮಾತನ್ನು ಓಡಿ ಹೋಗಲು ಬೇಡ ಗಾಡಿ ಜಿಗಿಯಲ್ಲಿ ಬೇಡ ಗಾಡಿಯತ್ತೆಳಗ ತಿಳಿ ನೀರಂದ ಎತ್ತಿತ್ತ ಮಾತುಗಳನ್ನ ಹಾತರಿಕಿ ಹಸರಾಣಿ ನೀ ಕೇಳ ಉತ್ತರಾಣಿ ನನ್ನ ಬೇದಾಕಿ ಪತ್ರೋಳಿ ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದೆ ರತ್ನದ ಅಲ್ಲಾಗಿ ಹೊಳ್ದೇ ಅಂತ ಅದ್ಭುತ ಮಾತನ್ನು ಅತ್ತಿಯ ಮಣಿಯಾಗ ಅರ್ವತ್ತ ಗಂಗಾಳ ಬೆಳಗತ್ತಿನ ಅತ್ತಿ ಬೇಯ್ಬೇಡ ಬೆಳಗತ್ತಿನ ಅತ್ತಿ ಬೇಯ್ಬೇಡ ನೆನತವ್ರ ಅವ್ರ ಸರಮುತ್ತ ಮಾಡಿ ಸಲಿವ್ಯಾರ ಅಂತ ಅವಾಗೆಲ್ಲ ನಿಮಗೊಂದು ಮಾತು ಹೇಳ್ತೀನಿ ಅಪ್ಪನ ಕೈಯಾಗಿ ಯಾವ ಮಕ್ಕಳು ದುಡುತ್ತಾರೆ ಅವ್ರ ಮುಂದೆ ಹೆಸರು ಅಂಥ ಉಸಿರು ಒಂತ್ರಕಾರ ಕೀರ್ತಿ ಒಂಥರ ಅತ್ತಿ ಕೈಯಾಗ ಯಾವಾಕಿ ಸಸಿ ದುಡುತ್ತಾಳೆ ಆಕೀಲಿಂದ ಮಣಿತನ ನೆಟ್ಟಗ ಅವಾಗ ಏನಿತ್ತು ಅಂದರೆ ಅತ್ತಿಗಳು ಇವತ್ತಿಗಾಗಲಿ ಹಿಂದಕ್ಕಾಗಲಿ ಯಾಕೆ ಸ್ವಸ್ಥೆಯನ್ನು ಕಾಡ್ತಿದ್ರು ದುಡಿಸ್ತಿದ್ರು ಅಂದರೆ ಒಂದು ಸತ್ಯ ಆಯ್ತು ಅಪ್ಪ ಯಾಕೆ ಮಕ್ಕಳನ್ನ ಬೆವ್ತಾನೆ ಅಂದರೆ ಒಂದು ಸತ್ಯ ಆಯ್ತು ಅದು ಏನು ಸತ್ಯ ಅಂದರೆ ನನ್ನ ಮಗ ಅಡ್ಡದಾರಿ ಹೋಯ್ಬಾರ್ದು ಹೋಗಬಾರ್ದು ನನ್ನ ಮಗ ಕೆಟ್ಟ ಹೆಸರು ತರಬಾರ್ದು ನನ್ನ ಮಗ ಶಾಣೆ ಆಗಬೇಕು ನನ್ನ ಮಗ ವಿದ್ಯಾವಂತ ಆಗಬೇಕು ನನ್ನ ಮಗ ಚಲೋ ದಾರಿ ನಡಿಬೇಕು ಅಂತೇಳಿ ತಂದಿ ಕಣಸಿರ್ತೈತಿ ತಾಯಿ ನನ್ನ ಮಗ ನನ್ನ ಮಗಳ ಚಲೋತಾಗಿ ನಡಿಬೇಕು ದುಡಿಬೇಕು ನನ್ನ ಮಗಳು ಚೆಂದಾಗಿ ನಮ್ಮ ತವರು ಮನೆ ಹೆಸರು ತರಬೇಕು ಅಂತೇಳಿ ತಾಯಿ ಕಾಣಿಸಿರ್ತದೆ ಮತ್ತು ಅತ್ತಿ ಏನಿರ್ತಾಳಲ್ಲ ಅತ್ತಿ ಮಾವ ಏನತಿರ್ತಾರಲ್ಲ ನಾವು ದಿವಸ ಬಾಳ್ಯಾಗ ಬಣ್ಣ ಹಾಕೊಂಡು ಬಾಳೆ ಮಾಡೇವಿ ನಮ್ಮ ಗಳಿಸಿದ ಗಳಿಕೆ ಮಂದಿ ಪಾಲ ಆಗಬಾರ್ದು ಆ ಗಳಿಕೆ ಚೆಂದಂಗ್ ಉಳಿಬೇಕಾದ್ರೆ ನಾವು ಸ್ವಸ್ತೆಯನ್ನು ಚಲೋ ಬುದ್ಧಿಗೆ ಕಲಿಸಿದೇವಂದ್ರೆ ನಮ್ಮ ಬದುಕು ಮುಂದೆ ಅವ್ರ ನಮ್ಮ ಮಕ್ಳಿಗೆ ಚೆಲ್ಲತ್ತಾಗಿ ಅಂತ ಹೇಳಿ ಅತ್ತಿ ಬೇವುತಿತ್ತಾಳೆ ಅತ್ತಿ ಬೇದದ್ದು ಎಂದೂ ಕೆಡಕಲ್ಲ ಅತ್ತಿ ಬೇದದ್ದು ಕೆಡಕಲ್ಲ ಅಪ್ಪ ಬೇದದ್ದು ಕೆಡಕಲ್ಲ ಮತ್ತು ಎಲ್ಲರ ನೀವು ಚೆರೋತಾಗಿ ನೋಡ್ರಿ ಹಿರಿಯರು ಒಂದಿಟ್ಟು ಬೆರೆಸಿದ್ರೆ ಅದು ಒಳ್ಳೇದಕ್ಕೆ ಮತ್ತು ಅಂದ್ರೆ ನಮ್ಮ ಹಿರಿಯರು ಹೇಳ್ಯಾರ ಊರಾಗ ಹಂದಿರ್ಬೇಕತ್ತ ಮನೆ ಮಗಲು ನಿಂದಿ ಆಡೋರು ಇರ್ಬೇಕತ್ತ ಅವ್ರು ಇದ್ರಂದ್ರೆ ನಾವು ಸೂತಿರ್ತೇವೆ ನಿಂದಿ ಆಡೋರು ಇದ್ದಾಗ ನಾವು ಸೂತಿರ್ತೇವೆ ಅದಕ್ಕೆ ಯಾವಾಗಲೂ ನಿಂದಿ ಆಡೋರು ಇರ್ಬೇಕು ಮತ್ತು ಇನ್ನೂ ಒಂದಂದ್ರೆ ಇನ್ನೂ ಒಂದಂದರೆ ನಮ್ಮ ರೈತರು ಎಲ್ಲ ಕಡೆ ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದಿ ಅಂತೆ ಶ್ರೇಷ್ಠ ಪದವಿ ಪಡೆಕೊಂಡ್ ಒಕ್ಕಲಿಗರು ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು ಜೀವ ಗ್ರಂಥಕ್ಕಾಗಿ ನವ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಭೂಮಿ ಗಧಿಷ್ಠ ಬಸವಣ್ಣ ಆದ ದೇವರು ಅವನ ಸೇವ ಮಾಡಿ ದಣ್ಯರಾದಾರ್ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ಟ ಕರ್ಕಿ ಹಸನ ಮಾಡಿ ಮೇಘರಾಜರ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡ ರೋಣಿ ಆ ರಾತ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದಾರೋ ಭಾವಸುದ್ದ ರೈತರು ಬಾವಿ ಕ್ಯಾರಿ ಕಡಿಸಿದಾರೋ ಬಾಳಿ ಬದನಿ ಕಬ್ಬು ಮೊದಲ ಹಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬು ದಿಂದ ಸಕ್ರಿ ಫ್ಯಾಕ್ಟ್ರಿ ಆದವ್ ತಯ್ಯಾರು ಲಕ್ಷ್ಮಿ ಹತ್ತಿ ಅಪ್ಲಣ್ಣ ಹತ್ತಿ ಜೆ ಜೆ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಶೋಕ ಇಲ್ಲದ ದುಡಿ ಅವರು ಅಕ್ಕಂಡ ಬಾರಸ್ಥಾನ ಕತ್ತಿ ಸಪ್ಲೈ ಮಾಡಿದ ಕಾದಿ ತೆಗೆದ ಇದರು ನಾ ನಾಯ ನೀ ಹಚ್ಚ ಕಲ್ವಿಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದಕ್ಕಾಗದ ಪತ್ರ ಬರೆದವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯ ಅಣ್ಣ ಮರ್ತನ ಆಡೋದಲ್ಲ ನತ್ತಿಗಾಗಿ ಪತ್ತರನ್ನ ಹುಡ್ಕವರು ಮೂಗು ಇಲ್ಲದ ನತ್ತು ಯಾವಲ್ಲಿ ಅವರು ನಮ್ಮ ರೈತರನ್ನ ಎಂದು ಉತ್ತರ ಮಾಡವರು ನಮ್ಮ ರೈತರನ್ನ ಎಂದು ಉತ್ತರ ಮಾಡವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಹೆಣಮಗಳು தவிர மணிக்கு வந்து கண்டன மணிக்கு ஹோக முந்த பாலி பட்டி சீரி நான் ஹுட்ட பருவாகட்டி சீரி நான் ஹுட்ட வரவங்க யாக்க ஹடதவ கண்ணீர் யாக்க ஹடதவ கண்ணீர் நின் மனியாக கண்டசு மக ஏன்னிர்லாக்க கரிய சீரி உட்ட கரிய நீ கரது கேழியார பலுமந்தி கரது கேழியார பலுமந்தி சீரிய பரவ தான் உடணு ஹணமக்கு நோடு நீ சீர உட்ரந்திர ಹೊಸ ಸೀರೆ ತವ್ರ ಮಣಿಯಾಗ ಉಟ್ಕೊಂಡು ಬಂದರೆ ಒಂದು ಚರಿಗೆ ತೊಗೊಂಡು ಹೋಗಾರೆ ಇಲ್ಲ ಒಗೆಯಾಕೆ ಹೋಗ್ ಇಲ್ಲಿಕಂದ್ರೆ ಕೊಡ ತಗೊಂಡು ಬಾಯಿಗೆ ಹೋಗ್ಕ್ರ ಯಾಕಂದ್ರೆ ನೀ ಸೀರೆ ಯಾವಾಗ ತಂದು ಎಲ್ಲಿ ತಂದು ಯಾವ ಯಾವ ಗುಡಿಸಿದ್ರೆ ಹೇಳಿ ಅದಕ್ಕೆ ಕರಿಯ ಸೀರೆ ಉಟ್ಟ ಕೆರಿಯ ನೀರಿಗೆ ಹಾದ್ಯ ಕರೆದ ಕೇಳಿ ಯಾರು ಬಲು ಮಂದಿ ಸೀರೆ ಬರುವಾಗ ತಮ್ಮ ಉಡಿಸ ತವ್ರ ಮಣಿ ಹೆಸರು ಉಸಿರನ್ನು ಯಾವತ್ತೂ ಇಡಿಸುವವರು ಯಾರು ಅಂದರೆ ತಾಯಿಯವರು ಮತ್ತು ನಿಮ್ಮಿಂದ ನಮ್ಮ ಮಣಿ ಬೆಳಗೋದು ನಿಮ್ಮಿಂದ ನಮ್ಮ ಬಾ ದೇಶ ಬೆಳಗೋದು ನಿಮ್ಮಿಂದ ನಮ್ಮ ಬದುಕಾಗೋದು ಅದಕ್ಕೆ ಹೆಣ್ಣು ಮಕ್ಕಳಿದ್ದ ಏನೂ ನಡೆಯೋಂಗಿಲ್ಲ ಆದರೆ ಈಗ ಏನಾಗೈತಂದ್ರೆ ಗಂಡು ಮಕ್ಕಳ ಆಟ ಏನೂ ನಡೆಯೋಂಗಿಲ್ಲ ಯಾಕೆ ನೆಡೋದಿಲ್ಲ ಅಂದ್ರೆ ಎಲ್ಲ ಊರಾಗ ಹೆಣ್ಣು ಮಕ್ಕಳ ಗರ್ದಿ ಗಮ್ಮಟ್ಟಿನ ದಾರಾಜ ಅವರು ಗಂಡಸ್ರದೇನಿಲ್ಲ ಇಲ್ಲ ಸುಮ್ನೆ ಸೌತಿಗೆ ಎಲ್ಲ ಬೆಚ್ಚಿದ್ದಂಗೆ ಅವ್ರ ಆಟ ಅದಕ್ಕೆ ಒಂದು ಇನ್ನೂ ಒಂದು ನಾನು ನಿಮಗೊಂದು ಮರ್ತಿದ್ದೆ ಏನಂದರೆ ಈ ದೇಶ ನೆಮ್ಮದು ಏನು ಹೇಳಿದಲ್ಲ ಈ ಯೋಧರ ಸನ್ಮಾನ ಮಾಡಿದ್ದಲ್ಲ ದಂಪತಿಗಳಲ್ಲಿ ನಾವು ನೋಡಿದ್ದಿಲ್ಲ ಅವರು ಸತಿಪತಿನ ಇವತ್ತ ಲಗ್ನ ಮಾಡಿದವ್ರ ಅತೇನೆ ಆತ ದೇವರು ಅವ್ರಿಗೆ ಆ ರಾಮಲಿಂಗೇಶ್ವರ ರಾಜ ಬರುವವರು ಸಣ್ಣಗಳ ಗಂಡ ಮಗನಂದು ಹೆಣ್ಣು ಮಗನಂದು ಎಡ ಮಕ್ಕಳು ಕೊಡ್ಲಿ ಅವ್ರಿಗೆ ಆ ಲ ಮಕ್ಕಳು ಗಂಡ ಗಂಡು ಆಗ್ಯದ ಹೆಣ್ಣು ಇನ್ನು ಮಾಡಿದ ಮುಂದಿನ ವರ್ಷ ಹೊಡ್ದು ಗಂಡು ಆಗಲಿ ಗಂಡು ಮಕ್ಕಳಾಗಲಿ ಯಾಕಂದ್ರೆ ಆರ್ತಿಗೆ ಮಗಳು ಕೀರ್ತಿ ಒಬ್ಬ ಮಗ ಆಗಲಿ ಅವ್ರಿಗೆ ಚೆಂದಾಗಿ ಸಂಪತ್ತಲ್ಲಿ ಕೊಡಲಿ ಯಾಕಂದರೆ ದೇಶೇಕಾಯ ಯೋಧರು ಇರ್ಲಿಕ್ಕಂದ್ರೆ ನಾವು ನೀವು ಇಟ್ಟಿಗೆ ಚೆಂದಾಗ ಇರ್ತಿದ್ದಿಲ್ಲ ನಮ್ಮನ್ನು ಹೊರದೇ ಬೇರೆ ದೇ ರಾಜ್ಯದವ್ರು ಬಂದು ದೇಶದವ್ರು ಬಂದು ನಮ್ಮನ್ನು ಗುಂಡಾಕಿ ಕೊಂದು ಹೋಗಿದ್ರು ಅವ್ರು ಹಗಲಿ ರಾತ್ರಿ ಕಣ್ಣಿಗೆ ನಿದ್ದಿಲ್ಲದ ಎಣ್ಣೆ ಕಣ್ಣಾಗಿ ಎಣ್ಣೆ ಬಿಟ್ಕೊಂಡು ನಮ್ಮ ದೇಶಕ್ಕೆ ಹೋಗ್ತಾರು ನಮಗಾಗಿ ಹಗಲು ರಾತ್ರಿ ದುಡಿದು ಮಣ್ಣು ತಾಂಡು ಬಣ್ಣ ಮ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾವು ತೊಗೊಂಡು ಮಣ್ಣಿನ ಕೂಡ ಮಣ್ಣಾಗಿ ಈ ದೇಶಕ್ಕೆ ಅನ್ನ ಹಾಕವರು ರೈತರು ಮತ್ತು ಯೋಧರು ನಮ್ಮ ಸಮಾಜಕ್ಕೆ ಸೂರ್ಯ ಮತ್ತು ಚಂದ್ರ ಇದ್ದಂಗೆ ಅವ್ರಿಬ್ಬ್ರಲಿಂದಲೇ ಆರಾಮ ಆರಾಮದೇವಿ ನಾವೆಲ್ಲ ಏನು ಅರಿವಿ ತೊಟ್ಟುಕೊಳ್ಳೋದು ಚೈನಿ ಮಾಡೋದು ಎಲ್ಲ ಮಾಡೋದು ಅವರಿಂದ ಅವ್ರ ಅವರಿಬ್ಬರು ಇರ್ಲಿಕ್ಕಂದ್ರೆ ನಮ್ದು ಆಟ ರೀ ಅದಕ್ಕೆ ಇವತ್ತಿನ ಕಾರ್ಯಕ್ರಮದಾಗ ನೋಡ ತಾಯಿಗಳು ಅಲ್ಲಿದು ಹೇಳಿದು ಇಲ್ತಕ್ಕ ಕೂತಿರಿ ಅದ್ಭುತವಾದಂಥ ಶಂಭಶೇಖರ ಲಿಂಗ ಭೂಮಿ ತಾಯಿಯ ಗಂಡ ಮಾನವರ ಗಂಡ ಮಳೆರಾಯ ಮಾನವರ ಗಂಡ ಮಳೆರಾಯ ಹೋದಾರ ಮಾಯದ ಹೆಂಡರನ್ನು ಬಿಡುತ್ತಾರ ಯಾಕ ಬಾರಪ್ಪ ಮಳೆರಾಯ ಬಾರದಲ್ಲಿ ಹೋದೆವು ಬಡವರು ಬಾಯಿ ಬಿಡುತ್ತಾರ ಬಡವರ ಬಾಯಿ ಬಿಡುತ್ತಾರ ಭೂಮಿಯನ ಪಲೆಯದ್ದು ಕೈಯ ಮುಗಿದಾವು ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನು ಬಂಗಾರದಿನಿಯ ಬಸವಣ್ಣ ಬಂಗಾರದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವು ಹೊತ್ತು ಬೆಳ್ಳನ ಬೆಳಗಾಗಿ ಬೆಳ್ಳಿ ಮೂಡಲ ಹರದ ಹೊಳ್ಳಿ ಮೇನ ಗರಿ ತಗದ ಹೊಳ್ಳಿ ಮೇನ ಗರಿ ತೆಗ್ದ ಆಡ್ಯಾವ ಗರ್ತಿ ಗಂಗವ್ನ ಉಡಿಯಾಗ ಅಂತ ನಮ್ಮ ಹಂತಿ ಪದ್ದ ಅವ್ರು ಹಾಕ್ತಿದ್ರು ಜಾನಪದ ಅಂದ್ರೆ ನಮ್ಮ ಜಾನಪದದ ಗಾರ್ ಬಂದಾರ ಬಂದ್ರ ಇವತ್ತ ಆದರೆ ಒಂದು ಲೈಟ್ ಬೆಳಕದ ಮುಂದೆ ಚಿಮ್ನ ಹಚ್ಚಿದ್ರೆ ಹೆಂಗೆ ಕಾಡ್ತೈತಿಲ್ಲ ಅವರು ಲೈಟ್ ಬೆಳಕಿದ್ದಂಗೆ ನಾನು ಚಿಮ್ನ ಇದ್ದಂಗೆ ಯಾಕಂದರೆ ಅವ್ರ ಅದ್ಭುತದ ಶಕ್ತಿವಂತರು ಅವರು ಯಾಕಂದರೆ ನಾವೆಲ್ಲ ಅವ್ರ ಹಾಡುಗಳನ್ನು ಕೇಳ್ಕೊಂಡು ಅವ್ರ ಹಾಡುಗಳನ್ನ ಕೇಳ್ಕೊಂಡು ಅವ್ರ ನುಡಿಗಳನ್ನು ಕೇಳ್ಕೊಂಡು ನಾವೆಲ್ಲ ಇವತ್ತು ಈ ಸ್ಟೇಜ್ ಮೇಲೆ ನಿಂದ್ರಾಗ ನಮಗೊಂದು ಆಶ್ರಯ ಮಾಡಿದವರು ಅಂಥವ್ರು ಇದಕ್ಕೆ ನಾವು ಇವತ್ತೊಂದು ಕಾರ್ಯಕ್ರಮಕ್ಕೆ ನಾ ಬಂದು ನನಗೊಂದು ಅವಕಾಶ ಕೊಟ್ಟರಿ ಭಾಳ ದೊಡ್ಡವಪ್ಪ ಇವ ಮ್ಯಾಲಿನ ಸಹಕಾರ ಎಂಥ ದೊಡ್ಡದು ಕಟ್ಸ್ಯಾನಪ್ಪ ನಾಟಕ ತೇಟ್ರ ಭೂಮಿ ಮ್ಯಾಲೆ ಆಕಾಶೊಂದು ಹೊಚ್ಚಿಗೆ ಮಾಡ್ಯಾನು ಸೂರ್ಯಚಂದ್ರನ ಬೆಳಕು ಮಾಡಿ ಥೇಟ್ರ ಕಟ್ಟ್ಯಾನು ಕಷ್ಟ ಸುಖದ ಪರದೆ ಹಿಂದೆ ಏರಿ ಇಳುವತೈತಿ ಒಳ್ಳೇದು ಕೆಟ್ಟದ ಪೇಟಿ ತಬಲ ಆಟದಾಗ ನೋಡ್ತೈತಿ ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರೆದ ಎಲ್ಲ ಮಂದಿನ ಆಟಕದಂದು ಹಚ್ಚಾನೋ ಕರೆದ ಗಂಡ ಹೆಣ್ಣ ಜೋಡ ಮಾಡಿ ಹಚ್ಚ ನ ಆಟಕ್ಕೆ ಈ ಆಟದ ಕಂಪ್ನಿಗೆ ತೇಟ್ರಕ್ಕೆಲ್ಲ ಅವನ ಮಾಲಕ್ ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು ಸುಳ್ಳರ ಸುಳ್ಳರು ಇಲ್ಲಿ ಪಾರ್ಟ್ ಕೊಟ್ಟಾನು ಅವನು ಹೇಳಿದಂಗೆ ನಾವು ನೀವು ಆಟ ಇಲ್ಲಿ ಆಟ ಮುಗಿದ ಮೇಲೆ ಥಿಯೇಟ್ರ್ ಬಿಟ್ಟ ಹೋಗೋದು ಬೈರ್ಗೆ ಇಲ್ಲಿ ಆಟದ ಕಂಪ್ನಿಯಾಗ ಥಿಯೇಟರ್ ಮಾರಕ್ಕೆ ಯಾರಿಗೂ ಕಂಡಿಲ್ಲ ಈ ಆಟದ ಕಂಪ್ನಿ ಥಿಯೇಟ್ರ್ ನಡೆದೈತೆ ಅವನ ಹೆಸರು ಮ್ಯಾಲ ಆಟ ಮಾಡಕ್ಕೆ ಬಂದೇವ ಆಸೆದ ಬಣ್ಣ ಹಾಚಕೊಂಡ ಆಟ ಮುಗಿದ ಮೇಲೆ ಹೋಗೋದೈತಿ ಎಲ್ಲನೂ ತಿಳ್ಕೊಂಡ ಅವ ಹೇಳಿದಂಗೆ ನಾವು ನೀವು ಆಟ ಮಾಡೋದಿಲ್ಲಿ ಆಟ ಮೇಲೆ ಥಿಯೇಟ್ರ್ ಬಿಟ್ಟ ಹೋಗುದು ಬರೀ ಇಲ್ಲಿ ಬೀಳಿಗೆ ಊರು ಬಿದ್ರಿಸಿದ್ದಪ್ಪ ಕಟ್ಟಿದ ಆಡಿ ಥಿಯೇಟರ್ ಮಾಲಕ್ಕೆ ಕುಲ್ಕುಲ್ನಕ್ ತನ್ನ ಖುಷಿಯಾಗಿ ಮಡಿಸಿ ಅಂತ ಅವತ್ತಿನ ಕಾರ್ಯಕ್ರಮದಾಗ ನಾವೆಲ್ಲ ದೇವ್ರನ್ನ ನೆನೆಸ್ಕೋತ ಮತ್ತು ನಮ್ಮ ಹಂತಿ ಅವ್ರು ಹೇಳ್ತಿದ್ರು ಕಣ ಯಾರ ಕಡದಾರೋ ನೀರು ಯಾರೋ ಹೊಡೆದಾರೋ ಒತ್ತೇರಿ ಮೇಟಿ ಜಡದಾರ ಈ ಊರು ಮುತ್ತೈದರ ಬಂದು ಮುರಿದಾರು ಹಂತಿಯ ಹೊಡೆಯವರು ಹಂಚಿಕೆ ತೆಗದಾರು ಚಾದ ಬೋಗಾಣಿ ಬಲಿ ಮುಂದೆ ಚಾದ ಬೋಗಾಣಿ ಒಲೆ ಮುಂದೆ ಇಟ್ಟು ಚಾ ಕುಡ್ದ ಹಂತಿ ಹೊಡೆದಾರು ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬಿಂಕಿರ್ಲು ನಿಮ್ಮ ಮಣದಾಗ ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಯಾಕೋ ಬಸವ ಆಮೆಲ್ಲ ಕಣ್ಣಿಡುತ್ತೇವೆ ಕಣಕೆಲ್ಲ ರಾಶಿ ಮೊಣಕಾಲಿಗೆ ಬತ್ತು ಕಣದ ದಂಡಿ ಮ್ಯಾಲೆ ಕ್ಯಾರಿಯ ಹಾವು ಹಾವಲ್ಲ ಅದು ನಮ್ಮ ರೇಗೋಲಕ್ಕಾವು ಕೈ ತಾ ಕೈಯೋ ಗಂಧ ಹಚ್ಚಿದ ಕೈ ಕಾಲ್ ತಾ ಕಾಲು ಗೆಜ್ಜೆ ಕಟ್ಟಿದ ಕಾಲು ದೀಪದಿಂಡಿ ಹೆಣ್ಣು ನೀನು ದೀಪ ಯಾವಲ್ಲಿ ಇಟ್ಟಿದ್ದಿ ಮುರಿದು ಇರ್ದಿ ತಂತ ಹೋದ ದಂದ ಕಾಲಾಗಿ ಇಟ್ಟಿದ್ದೆ ಸಣ್ಣಗೆ ಇಡಿ ಹೆಣ್ಣು ನೀನು ಸುಣ್ಣ ಏನೋ ಮಾಡಿದ್ವಿ ಬೆಣ್ಣಿ ಅಂತ ನಾನು ಬಾಯಾಗ ಹಾಕೊಂಡ್ಬಿಟ್ಟಿದ್ದೆ ಅಂತ ನಮ್ಮ ಹಂತಿ ಪದ್ದವರು ಹಾಡ್ಕೋತ ಕಂಬತ್ತು ನೋಡ್ರಿ ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ ಹಾಡ ನಮ್ಮಲ್ಲಿ ಹಗಿ ಹಾಕಿ ಹಾಡ ನಮ್ಮಲ್ಲಿ ಹಗೆ ಹಾಕಿ ಎಲೆ ಹುಡುಗ ಹಳಸಿಯರ ತಂದ ಅಳ್ಕೋರು ಹಳ್ಳದ ದಂಡೀಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಂಬಲ್ಲೆ ಲೆಕ್ಕಿಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಕ್ಕೆ ತಂದು ಬರ್ಕೋರು ಅಂತೇಳಿ ನಮ್ಮ ಹಂತಿ ಪದ್ದವರು ಬೆಳತನ ಹಾಡ್ತಿದ್ರು ಪುಂಡಿಯ ಗಿಡದಾಗ ಕೆಂಡ ಯಾರು ಪುಂಡ ಬಬಲಾದಿ ಅಪ್ಪನಾರ ಪುಂಡ ಬಬಲಾದಿ ಅಪ್ಪನಾರ ಆಡಿದ ಮಾತ ಬಂಡಿಗೆ ಕೀಲ ಚಾಡ್ದಂಗ ನೋಡಿ ಅಂತುತ್ತ ಮಾತು ಬಿಡೋಣ ಆಕಾಶ ಆಕಾಶ್ಟುಣಿಗೆ ಮಾಡಿ ಭೂಮಿ ತೂಕದ ಜಂಗ ಸಿಡಲಂಬಿನ ಚವಣ ಶಿವಪೂಜೆ ಸಿಡುಲಮ್ಮಿನ ಚೌಣ ಶಿವಪೂಜಿ ಬಬಲಾದಿ ಸದಾ ಶಿವ ಮದಿಮಗಣ ಆಗಿ ಶಿವರಾತ್ರಿಗೆ ಅಂತ ಅವಾಗ ನಾವು ಹಂತಿ ಪದ್ದವ್ರು ಹಾಡ್ತಿದ್ರು ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು ಡೊಳ್ಳಿನ ಪದ್ದವರು ಭಾಳ ಚಂದ ಹಾಡ್ತಿದ್ರು ಅವೇನು ಪದ್ಗಳಿ ಈಗಿನ ಅವ್ರಿಗೆ ಇಂಥ ಪದಗಳಲ್ಲ ಅವ್ರ ಪದ ಹಾಡಿದ್ರೆ ಕೈಲಾಸದಾಗಿನ ದೇವರು ಭೂಮಿಗೆ ಬಂದು ಉಳ್ತಿದ್ದ ಅಂಥ ಡೊಳ್ಳಿನ ಪದ ಹಾಡ್ತಿದ್ರು ಅವ್ರು ತಿಳಿಬೇಕ ಪೂರ ಇದು ದೊಡ್ಡ ದೇವರ ಎಲ್ಲದಕ್ಕಿಂತ ಹೆಚ್ಚಿಂದ ಐತವ ನಮ್ಮ ಭಂಡಾರ ಅವರ ಐತಿ ಇದು ಅರಸಿನ ಬೇರ ಅವರದ ಬಳಕ ಸರ್ವಶಿಯಾಸಕ್ಕೆ ನಮ್ಮ ಭಂಡಾರ ಲಗ್ನದಾಗ ಹರಸ ನೆಚ್ಚುದು ನಮ್ಮ ಭಂಡಾರ ಕಾರಣ ಮುಗಿಸಿ ಕಟ್ಟುದು ಅರಸಿನ ಬೇರ ಕಂಬಳಿ ಮೇಲೆ ರಂಗ ಹೊಯ್ಯುವುದು ನಮ್ಮ ಭಂಡಾರ ರಂಬೆರ ಉಡಿಯೋಕೆ ತುಂಬಾಗಾಯ್ತು ಅರಸಿನ ಬೇರ ಹಡದ ಬಾಣತಿಗೆ ಒಡದ ಮೂಡುದು ನಮ್ಮ ಭಂಡಾರ ಖುಷಿನ ಹಿಂಬಲ ಮಾಸಿನ ಕುಳ್ಳ ಅರಸಿನ ಬೇರ ಉದ್ದದಲ್ಲಿ ಉತ್ಪನ್ನ ಆಯ್ತು ನಮ್ಮ ಭಂಡಾರ ಹರ ಅಂದಲಿ ಹಾರಿ ಹೋಯ್ತು ನಮ್ಮ ಭಂಡಾರ ದುರ್ಗೌ ಮರ್ಗೌ ಲಕ್ಕವ್ ಲಘುಮೌ ಕುರಿ ಕ್ವಾನ ಬೇಡವಾಗ ಕುರಿಮರಿ ಹೊಡೆದರ ಹರಿಮರಿ ಹೊಡೆದರ ಹನಿಮರಿ ಹಚ್ಚೋದು ನಮ್ಮ ಭಂಡಾರ ಅರತ ಋಷಿ ವರ್ವಿಲಿಂದ ಹುಟ್ಟಿದ ಭಂಡಾರ ಸುತ್ತ ಶಾಂತಲಿಂಗ ಹೇಳಪ್ಪ ಇದ್ರ ವಿಸ್ತಾರ ಅಂತ ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು ಆದಿಯಲ್ಲಿ ಇತ್ತ ಕಂಬಳಿ ಹಾಲಮಂತದ ಹುಟ್ಟಿತ್ತ ಕಂಬಳಿ ಯಾರ ಧರ್ಮಕ್ಕೆ ಅರಿವಿಗೆ ಬಂತೋ ಮರೆಯೋದಾತ ಕಂಬಳಿ ತೇಜಿಯ ಬೆಣಿ ಮೇಲೆ ನಿಪ್ಪಾದ ಕಂಬಳಿ ಬಸವಣ್ಣನ ಹಣಿ ಮೇಲೆ ಗೊಂಡಾದ ಕಂಬಳಿ ಬಾಲ್ಯರ ಮಗ್ಗಿ ತೆಗೆದ ಆಣಿ ಮ್ಯಾಲೆ ಚಂದ ಜೂಲು ಕಂಬಳಿ ಶಾಸಕಿ ಹೊಯ್ಲಕ್ಕ ಬಂದ ಕಂಬಳಿ ಬಾಣುತಿ ಮೇ ಶಾಸಕ ವಹ್ಲಕ್ಕೆ ಬಂದ ಕಂಬಳಿ ಬಾಣುತಿ ಮೇ ಮೇಲೆ ಹೊಚ್ಚು ಕಂಬಳಿ ಸೋಸಿದ ಉಣ್ಣಿ ಕೂಸಿನ ಕೈಯಲ್ಲಿ ಕಡೆನಾಥ ಕಂಬಳಿ ಕೂರಿಗೆ ಬಟ್ಟೆ ಹಾಸು ಕಂಬಳಿ ಕಣದಾಗ ರಾಶಿ ತುಂಬು ಕಂಬಳಿ ಬಂಡಿ ರೈತನ ಮುಂಡಿ ಮ್ಯಾಲಿ ಬತ್ತು ಹಣ್ಣು ನೀಲಿ ಕಂಬಳಿ ಸಿದ್ಧ ಸಿದ್ಧರಿಗೆ ಕಂಬಳಿ ಸರ್ವರಿಗೆಲ್ಲ ಬೇಕಾದ ಕಂಬಳಿ ಬೀಜಾಳ ಗುತ್ತಿ ಮೇಲೆ ಮಳಪ್ಪ ವದ ಹಾಕಿ ಮಳೆಯ ಕರೆದ ಕಂಬಳಿ ಅಂತೇಳಿ ಅವಾಗ ಡೊಳ್ಳಿನ ಪದ್ದವ್ರು ಹಾಕ್ತಿದ್ರು ಎಂತಿಟ್ಟ ಹೆಣ್ಮಕ್ಳು ಅವಾಗ ಹಾಡ್ತಿದ್ರು ಈಗ ಪದಗಳು ಬಂದವು ಪ್ಯಾರ್ಗೆ ಆಗಿಬಿಟ್ಟೈತೆ ನಮ್ದಕ್ಕೆ ಪ್ಯಾರ್ಗೇ ಆಗಿಬಿಟ್ಟೈತೆ ఇంత పదగ్గద జానపద డళ్ళిన పద భా చద ఆతారు అంత పదా కళోదక జానపదొలగ్ శక్తి ఐదు జానపద శక్తి ఐదు గండ హెండర ఉణువ ప్రీతి తితిబత్త హర్ది హంచు ఊట ఆశ దగాసి కొట్ట తరక కయ్యాక గంట హాడ వెసి గోధి గుంపిన కయ్య సేర అంగి తోడ సేసి గోధి సగద మేర బ్యాడగ్ హోదా ఇట్టర ముందు గడిసి తు తాణలో ఉటి ఏసట్టి నెన హెంతి బలసిట్టి కొడకొ చల్వదు బెల్ల మతేడ హింగ జీ సుంఠి హాకీ హోదా అంగడి ಮಣಿಗೆ ಬಂದ ಆಳದ ನೋಡ್ತಾನೆ ಅಂಗಡಿ ತೇರು ತರಿಸಿ ಸಾಥವಿಲ್ಲೋಣ ಉಣವ ಪಸಂದ ಗಂಡ ಹೆಂಡತಿ ಉಣವ ಪ್ರೀತಿಲಿ ತಿದ್ಬತ್ತ ಪ್ರಮಾಣಿಸಿ ಹರ್ದ ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ ಅವಗಾಡ ಹೆಂಡತಿ ಬೆಳತನ ಎದ್ದು ಅಡುಗೆ ಮಾಡತಾಳ ಹಂದಿ ಗುಣ್ಣಿ ಅಂತ ಹೊಂದಿಸಿ ಇಟ್ಟಾಳು ಮುಂಜಾನೆ ಮುರ್ಕೊಡಬ ಮಂದ್ಯಾಗ ಕೂತ್ಕಂಡು ಅಂಜಿ ಕರುತಾಳ ಪೂಜೆ ಮಾಡಿ ಉಣುವ ಅಂತ ಪೂಜೆ ಮಾಡೋದು ಪುರು ಇಲ್ಲದ ಹೊಸ ಹಾಗೆಣಗ ಗಂಗಾಳದಾಗ ತಂದ ಇಟ್ಟಳ ಒಂದು ಕಡುಬ ನೋಡು ತಾನು ತುಂಬ ಏಸಿ ಹೆಂಗಸ ಏಸರ ಮಾಡಿ ಹಾಕ ಇನ್ನೊಂದ ಮಾಡ್ದಕ್ಕಿ ಎರಡ ತಂದವ ಒಂದ ತಿಂದು ಹೋಗ ಸುಮಣ ಒಂದು ಎರಡು ಅಂತ ಜಗಳ ಮಾಡ್ತಾರೆ ಕಣಿವಿನ ಮ್ಯಾಲೆ ಆಸಿ ಹೊರದು ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆ ಗಾಸಿ ಗಂಡ ಹೆಂಡತಿ ಇಬ್ಬರು ತಗಿನಿಚ್ಚಿ ಕಡುಕೊಲೆ ಹೋಗಿ ಮಣಗುನ ಈ ಸಂದವರಿಗೆ ಒಂದ ಈ ಸಂದದ್ದು ಅವ್ರಿಗೆ ಎರಡ ನೆರಮಣಿ ಮುದುಕಿ ಬೆಂಕಿಗೆ ಬಂದಾಳೆ ಏನು ಮಾಡ್ತೀರಿ ತಂಗಿ ಅಂತ ಹತ್ತೊಂದು ಎತ್ತೊಂದು ಸತ್ತಂಗ ಬಿಡ್ತಾವೆ ಯಾರೂ ಬಡದ ಚೇಲಿದಂಗೆ ಹತ್ತೊಂದು ಎತ್ತೊಂದು ಬಡದಚ್ಚೇಲಿ ಮುದುಕಿ ಓಡಿ ಹೋಗಿ ಹೇಳ್ತಾಳೆ ಗೌಡ ಕುಲಕರ್ಣಿಯಾರ ಮುಂದ ಕಳ್ಳಿ ಗಡ್ಗೆ ಕಟ್ಟಿ ಕೈಗಾಲ ಕಟ್ಟಿ ಹೊತ್ತಾರ ಹೊರೆಯಾರ ತಿರುಗ ಮುರುಗಗಳ ದಿಮ್ಮ ಬಡ ಹೊತ್ತಾರ ಯಗೋಳ ಮುಂದ ಸುತ್ತಲಿಗೆ ಹಚ್ಚಿದಾರ ಉರಿ ತಲೆ ಒಡು ತನಕ ಕುಂದ್ರದ ಬತ್ತು ದುರ್ಗಾ ಮರ್ಗ್ಯಾಗ ಬಾಳು ಬಿರಿ அங்கதொழ சங்கடாத மேல் எதாவது படுக்க ஒன்று எர்டு அந்த ஆசை வந்து நோடத்தவ கடுமின்பாலியே ஆசை நாயப்பனிய மாடி திண்டுத்திரண்டி ஹர்து ஹண்ட் ஊட்ட மால அண்ணக இத்தொன் பத நம் ஜானபு கட்டி நம்ம ஜானபத் கட்டி பதுக்கந்த எல்லோரும் சர்வர்மதவ் ஒன்றாகி பிரீத்திலே பாலி பதுக்கறி ಎಲ್ಲ ದೇವರ ಯಾರಿಗೂ ಜಗಳಾಡತ್ತ ಹೇಳಿಲ್ಲ ಯಾರಿಗೂ ಬಡದಾಡತ್ತೇ ಇಲ್ಲ ಚೆನ್ನಾಗಿ ಪ್ರೀತಿಲಿ ಬಾಳಿ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕರೆಸಿ ಯಾಕಂದ್ರೆ ನಾನು ನಾಳೆ ಮುಂಜಾನೆ ಈ ಮುದುಕಿನ ಮೇಲೆ ಭಾಳ ಸಿಟ್ಟು ಬಂದೈತ್ರಿ ಅದು ಹ್ಞೂ ಮುಂಜಾನೆ ಅದು ಕರ್ಕೊಂಡು ಬಂದು ನನ್ನ ನಾನು ಏನು ಮಾಡೋದು ಯಾವಾಗ ಬಿಡ್ತಾನ ನೋಡಾಕತ್ತೀರಿ ನಾ ಬರೋದು ಧಾರವಾಡಕ್ಕೆ ಹೋಗಬೇಕು ಅದಕ್ಕೆ ನಾನು ಕೈ ಬಿಡಬೇಕು ಅಂತ ಹೇಳಿ ಅವ್ರಿಗೆ